ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪವಿತ್ರ ಗೌಡ. ಇವತ್ತಿನ ವಿಡಿಯೋದಲ್ಲಿ Karavali ಭಾಗದ ಅತ್ಯಂತ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರದ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳೋಣ. ಇದು ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಕೊಲ್ಲೂರಿಗೆ ಸಂಚರಿಸುವ ಮಾರ್ಗ ಮಧ್ಯೆ ಚಿತ್ತೂರಿನ ಬಳಿ ಇರುವ ಪುಣ್ಯಕ್ಷೇತ್ರವಾದ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರನ ಚರಿತ್ರೆಯನ್ನು ನಾವು ಇವತ್ತು ತಿಳಿಯೋಣ ಬನ್ನಿ. ಈಗಿನ ಶ್ರೀ ಮೂಕಾಂಬಿಕೆಯ ಕ್ಷೇತ್ರವಾದ ಕೊಲ್ಲೂರಿನ ಪಕ್ಕದಲ್ಲಿರುವ ಕೊಡಚಾದ್ರಿಯ ದಟ್ಟ ಅರಣ್ಯದಲ್ಲಿ ಹಿಂದೆ ಕೋಲಮುನಿಗಳು ತಪಸ್ಸನ್ನು ಮಾಡುತ್ತಿದ್ದರಂತೆ. ಆಗ ಕಮ್ಮಾಸುರನೆಂಬ ರಾಕ್ಷಸ ಕೋಲಮುನಿಗಳ ತಪಸ್ಸಿಗೆ ಭಂಗ ಮಾಡುತ್ತಿದ್ದನಂತೆ. ಈ ಕಮ್ಮಾಸುರನ ಕಾಟವನ್ನು ತಡೆಯಲು ಆಗದ ಋಷಿಗಳು ದೇವತೆಗಳ ಮೊರೆ ಹೋಗುತ್ತಾರೆ. ಈ ಕಮ್ಮಾಸುರನ ವಧೆಗಾಗಿ ದೇವತೆಯೆಲ್ಲರೂ ಒಂದುಗೂಡಿ ತಮ್ಮಲ್ಲಿರುವ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ತಾಯಿ ಭೈರವಿಯನ್ನು ಸೃಷ್ಟಿ ಮಾಡುತ್ತಾರೆ. ಈ ಭೈರವಿಯ ಅವತಾರದ ಬಗ್ಗೆ ತಿಳಿದ ಶುಕ್ರಾಚಾರ್ಯರು ಕಮ್ಮಾಸುರನಿಗೆ, ನೀನು ಶಿವನಲ್ಲಿ ತಪಸ್ಸು ಮಾಡಿ ತನಗೆ ಯಾರಿಂದಲೂ ಮರಣ ಬಾರದಂತೆ ವರವನ್ನು ಕೇಳು ಎಂದು ನುಡಿಯುತ್ತಾರೆ. ಅವರ ಸಲಹೆಯಂತೆ ಕಮ್ಮಾಸುರನು ತಪಸ್ಸನ್ನು ಮಾಡುತ್ತಾನೆ. ಕಮ್ಮಾಸುರನ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾದ ಶಿವನು ಕಮ್ಮಾಸುರನ ಬಳಿ ನಿನಗೆ ಏನು ವರ ಬೇಕು ಕೇಳು ಎಂದು ನುಡಿಯುತ್ತಾರೆ. ಇವೆಲ್ಲವನ್ನು ಗಮನಿಸುತ್ತಿರುವ ದೇವತೆಗಳು ಕಮ್ಮಾಸುರ ವರವನ್ನು ಪಡೆದರೆ ಮುಂದಿನ ಪರಿಸ್ಥಿತಿ ತುಂಬ ಹದಗೆಡುತ್ತದೆ ಎಂದು ಯೋಚಿಸಿ ತಾಯಿ ಸರಸ್ವತಿಯ ಮೊರೆ ಹೋಗುತ್ತಾರೆ. ನಂತರ ಸರಸ್ವತಿ ಕಮ್ಮಾಸುರನ ನಾಲಿಗೆಯಲ್ಲಿ ನೆನೆಸಿ ವರ ಕೇಳಲು ಮಾತೆ ಬಾರದ ಹಾಗೆ ರೀತಿಯಲ್ಲಿ ಮಾಡುತ್ತಾರೆ. ವರ ಕೇಳಲು ಆಗದ ಕಮ್ಮಾಸುರನನ್ನು ನೋಡಿದ ಶಿವನು, ವರ ನೀಡಲು ಬಂದ ನನ್ನನ್ನು ನೋಡಿ ಅಪಹಾಸ್ಯ ಮಾಡುತ್ತಿರುವೆಯಾ ಎಂದು ನೀನು ಮೂಕನಾಗಿಯೇ ಹೋಗು ಎಂಬ ಶಾಪವನ್ನು ನೀಡುತ್ತಾನೆ. ಇದರಿಂದ ಕಮ್ಮಾಸುರ ಮೂಕಾಸುರನೆಂಬ ಹೆಸರಿನಿಂದ ನಾಮಾಂಕಿತನಾಗುತ್ತಾನೆ. ಮೂಕನಾದ ಮೇಲೆ ಮೂಕಾಸುರನ ಸಿಟ್ಟು ಇನ್ನೂ ಹೆಚ್ಚಾಗಿ ಋಷಿಮುನಿಗಳಿಗೆ ಮತ್ತಷ್ಟು ಉಪಟಳವನ್ನು ನೀಡಲು ಶುರು ಮಾಡುತ್ತಾನೆ. ಆಗ ಕೋಲ ಮಹರ್ಷಿ ಹಾಗೂ ಇತರರು ಸೇರಿ ದೇವಿಯ ಮೊರೆ ಹೋಗುತ್ತಾರೆ. ನಂತರ ದೇವಿಗೂ ಹಾಗೂ ಮೂಕಾಸುರನಿಗೂ ಘೋರವಾದ ಯುದ್ಧ ನಡೆಯುತ್ತದೆ. ಆಗ ಅಸುರನ ಮನ ಪರಿವರ್ತನೆಯಾಗಿ ತನಗೆ ಮೋಕ್ಷ ನೀಡುವಂತೆ ಹಾಗೂ ತನ್ನ ಹೆಸರು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡು ಎಂದು ಬೇಡಿಕೊಳ್ಳುತ್ತಾನೆ. ಆಗ ದೇವಿ ಆತನನ್ನು ವಧಿಸಿ ಮಾರಣ ಹೋಮ ಮಾಡಿದ ಸ್ಥಳದಲ್ಲಿ ಅವನನ್ನು ಬ್ರಹ್ಮಲಿಂಗೇಶ್ವರನಾಗಿ ಮಾಡಿ ನೆಲೆ ನಿಲ್ಲಲು ವರವನ್ನು ನೀಡುತ್ತಾಳೆ. ಆತನಲ್ಲಿರುವ ರಕ್ಕಸ ಗುಣಗಳನ್ನೆಲ್ಲ ನಿರ್ಮೂಲನೆ ಮಾಡಿ ದೈವಶಕ್ತಿಯನ್ನು ತುಂಬುತ್ತಾಳೆ. ಭೂತಗಣಗಳಿಗೆಲ್ಲ ಅಧಿಪತಿಯಾಗಿ ನಂಬಿ ಬಂದ ಎಲ್ಲ ಭಕ್ತರ ಬೇಡಿಕೆಯನ್ನು ಪೂರೈಸುವ ಆದೇಶವನ್ನು ನೀಡುತ್ತಾಳೆ. ಆ ಮೂಕಾಸುರನ ಮರಣವಾದ ಸ್ಥಳವೇ ಇಂದು ಮಾರಣಕಟ್ಟೆ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ.
ಶ್ರೀ ಮೂಕಾಂಬಿಕೆಯಿಂದ ವಧಿಸಲ್ಪಟ್ಟ ಮೂಕಾಸುರನು ಇಲ್ಲೇ ಪಕ್ಕದಲ್ಲೇ ಹರಿವ ಸಣ್ಣ ಬ್ರಹ್ಮಕುಂಡ ನದಿಯಲ್ಲಿ ಬ್ರಹ್ಮಶಿಲೆಯಾಗಿ ಉದಯಿಸುತ್ತಾನೆ. ಈ ಮೂಕಾಸುರನನ್ನು ವಧಿಸಿದ ದೇವಿ ಶ್ರೀ ಮೂಕಾಂಬಿಕೆಯಾಗಿ ಕೊಲ್ಲೂರಿನಲ್ಲಿ ನೆಲೆಸಿದ್ದಾಳೆ. ಆದ್ದರಿಂದ ಕೊಲ್ಲೂರಿಗೂ ಹಾಗೂ ಮಾರಣಕಟ್ಟೆಗೂ ಅವಿನಾಭಾವ ಸಂಬಂಧವಿದೆ. ಒಮ್ಮೆ ಶಂಕರಾಚಾರ್ಯರು ಕೊಲ್ಲೂರಿನಲ್ಲಿ ತಾಯಿ ಮೂಕಾಂಬಿಕೆಯ ಪಂಚಲೋಹದ ವಿಗ್ರಹವನ್ನು ಸ್ಥಾಪಿಸಿದ ನಂತರ ಮಾರಣಕಟ್ಟೆಗೂ ಆಗಮಿಸುತ್ತಾರೆ. ಆಗ ಬ್ರಹ್ಮಲಿಂಗೇಶ್ವರನ ಸಮೇತ ಹಲವು ದೈವಗಳು ಬೆಚ್ಚಿಡುವುದನ್ನು ಕಂಡು ಅಲ್ಲಿರುವ ರಾಜನಿಗೆ ಬ್ರಹ್ಮಲಿಂಗೇಶ್ವರನಿಗೆ ದೇವಾಲಯವನ್ನು ಕಟ್ಟುವಂತೆ ಸೂಚಿಸುತ್ತಾರೆ. ಹಾಗೆ ಶಂಕರಾಚಾರ್ಯರು ಇಲ್ಲಿ ಬಹಳ ಶಕ್ತಿಯುತವಾದ ಶ್ರೀಚಕ್ರವನ್ನು ಸ್ಥಾಪಿಸಿದ್ದಾರೆ. ಹಾಗೆ ಈ ಕ್ಷೇತ್ರದಲ್ಲಿ ಯಕ್ಷಿ, ಚಿಕ್ಕಮ್ಮ ಹಾಗೂ ಹೈಗುಳಿ ಮೊದಲಾದ ದೈವಗಳು ಕಂಡುಬರುತ್ತದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಂತೆ ವ್ಯಾಜ್ಯ ಪರಿಹರಿಸುವ ತೀರ್ಪನ್ನು ಸಹ ಈ ಕ್ಷೇತ್ರದಲ್ಲಿ ಮಾಡಲಾಗುತ್ತದೆ. ಶ್ರೀ ಬ್ರಹ್ಮಲಿಂಗನನ್ನು ನಂಬಿದ ಹಲವಾರು ಭಕ್ತರನ್ನು ಕಣ್ಣರೆಪ್ಪೆಯಂತೆ ಕಾಪಾಡಿದ ಹಲವಾರು ಉದಾಹರಣೆ ಇದೆ. ಭಕ್ತಾದಿಗಳು ಯಾವುದಾದರೂ ವ್ಯಾಪಾರ ಅಥವಾ ವಹಿವಾಟನ್ನು ಮಾಡುವ ಮುಂಚೆ ಶ್ರೀ ಬ್ರಹ್ಮಲಿಂಗೇಶ್ವರನಿಗೆ ವಿಶೇಷವಾದ ಪೂಜೆ ಮಾಡುತ್ತಾರೆ. ಯಾಕೆಂದರೆ ಪೂಜೆಯಿಂದ ಯಶಸ್ಸು ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಹಾಗೆ ಬ್ರಹ್ಮಲಿಂಗೇಶ್ವರನಿಗೆ ಅಪಾರ ಮಂದಿ ಅನುಯಾಯಿಗಳಿದ್ದಾರೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಮಾರಣಕಟ್ಟೆಯಲ್ಲಿ ವೈಭವವಾದ ಜಾತ್ರೆ ಜರುಗುತ್ತದೆ. ಬ್ರಹ್ಮಲಿಂಗೇಶ್ವರನಿಗೆ ಸೇವಂತಿ ಹೂ ಎಂದರೆ ಬಹಳ ಪ್ರೀತಿ. ಹಾಗೆ ಗಂಟೆಯ ಸದ್ದು ಕೂಡ ಪಂಚಪ್ರಾಣ. ಭಕ್ತರು ದೇವರಿಗೆ ಇಷ್ಟವಾದ ಬೆಳಕಿನ ಸೇವೆ, ರಂಗಪೂಜೆ ಮುಂತಾದ ಸೇವೆಗಳನ್ನು ಮಾಡುವುದರ ಮೂಲಕ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಪಡಿಸಿಕೊಳ್ಳುತ್ತಾರೆ. ಹಾಗೆ ಬ್ರಹ್ಮಲಿಂಗೇಶ್ವರನ ಚರಿತ್ರೆಯನ್ನು ಹರಕೆಯ ಯಕ್ಷಗಾನ ಬಯಲಾಟವನ್ನಾಗಿ ಕೂಡ ಆಡಿಸಲಾಗುತ್ತದೆ. ಹೀಗೆ ಭಕ್ತರಿಂದ ಹಲವಾರು ಸೇವೆಗಳನ್ನು ಪಡೆಯುವ ಬ್ರಹ್ಮಲಿಂಗೇಶ್ವರನು ಸದಾಕಾಲ ಭಕ್ತರನ್ನು ಕಾಯುತ್ತಾ ಮಾರಣಕಟ್ಟೆಯಲ್ಲಿ ನೆಲೆ ನಿಂತಿದ್ದಾನೆ. ಹೀಗೆ ನಿಮಗೆಲ್ಲರಿಗೂ ಬ್ರಹ್ಮಲಿಂಗೇಶ್ವರನು ಸದಾಕಾಲ ಒಳಿತನ್ನು ಮಾಡಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.